ಡೇಟು ಸೆಪ್ಟೆಂಬರ್ 10, ಟೈಮು ಸಾಯಂಕಾಲ ಕರೆಕ್ಟಾಗಿ 5 ಗಂಟೆ. ಒಂದು ಲಿಫ್ಟ್ ಒಳಗೆ ಇಬ್ರು ಹುಡುಗರು, ಒಬ್ಬನ ಕೈಯಲ್ಲಿ ಒಂದು ದೊಡ್ಡ ಟ್ರಾವೆಲ್ ಬ್ಯಾಗ್ ಇದೆ. ಲಿಫ್ಟ್ನಲ್ಲಿ ಎಷ್ಟು ಆರಾಮಾಗಿದ್ದಾರೆ ಅಂದ್ರೆ ನೋಡಿ, ಒಬ್ರಿಗೊಬ್ರು ಮಾತಾಡ್ಕೊಂಡು ನಗ್ತಾ ಏನೋ ಪಿಕ್ನಿಕ್ ಹೋಗಿ ಬರ್ತಾ ಇರೋ ತರ ನಿಂತಿದ್ದಾರೆ. ಆದ್ರೆ ಇವರ ಮುಖ ನೋಡಿ, ಇವರ ಬಾಡಿ ಲ್ಯಾಂಗ್ವೇಜ್ ನೋಡಿ, ಯಾರು ಕೂಡ ಒಂದು ಸಣ್ಣ ಊಹೆ ಕೂಡ ಮಾಡಕ್ಕಾಗಲ್ಲ ಇವರಿಬ್ರು ಎಷ್ಟು ಭಯಾನಕ, ಎಷ್ಟು ಘೋರವಾದ ಅಪರಾಧವನ್ನ ಮಾಡಿ ಆರಾಮಾಗಿ ಕೂಲಾಗಿ ಅಲ್ಲಿಂದ ಎಸ್ಕೇಪ್ ಆಗ್ತಿದ್ದಾರೆ ಅಂತ. ಈ ಸಿಸಿಟಿವಿ ಫುಟೇಜ್ ಹೈದರಾಬಾದಿನ ಸ್ವಾನ್ ಲೇಕ್ ಅಪಾರ್ಟ್ಮೆಂಟ್ಸ್ನಲ್ಲಿ ಸಿಕ್ಕಿದ್ದು. 13ನೇ ಮಹಡಿಯ ಒಂದು ಫ್ಲಾಟ್ನಿಂದ ಇವರಿಬ್ರು ಹೊರಗೆ ಬರ್ತಾರೆ. ಲಿಫ್ಟ್ ಬಾಗಿಲು ತೆಗೆದ ತಕ್ಷಣ ಆ ಬ್ಯಾಗ್ ತಗೊಂಡು ಯಾರಿಗೂ ಅನುಮಾನ ಬರದ ಹಾಗೆ ಆ ಬಿಲ್ಡಿಂಗ್ನಿಂದ ಹೊರಟೆ ಹೋಗ್ತಾರೆ. ಈ ವಿಡಿಯೋ ಒಂದೇ ಸಾಕ್ಷಿ. ಕೆಲವೊಮ್ಮೆ ನಾವು ನೋಡೋ ಮುಖಭಾವ, ನಾವು ಅಂದ್ಕೊಳ್ಳೋ ವ್ಯಕ್ತಿತ್ವ ನಿಜವಾಗಿರಲ್ಲ ಅಂತ. ನಾವು ಸಾಧು ಅಂದ್ಕೊಂಡಿರೋ ಮನುಷ್ಯನ ಒಳಗೆ ಎಂಥ ದೊಡ್ಡ ರಾಕ್ಷಸ ಅಡ್ಗಿ ಕೂತಿರಬಹುದು ಅಂತ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಈ ಕೇಸ್ ಬಗ್ಗೆ ಕೇಳಿದ್ರೆ ಮೈ ಜುಮ್ ಅನ್ಸುತ್ತೆ. ಈ ಭಯಾನಕ ಸ್ಟೋರಿನ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, IT hub Hyderabad. ಇಲ್ಲಿ ರಾಕೇಶ್ ಅಗರ್ವಾಲ್ ಮತ್ತು ಅವರ ಪತ್ನಿ ರೇಣು ಅಗರ್ವಾಲ್ ವಾಸವಾಗಿರ್ತಾರೆ. ಒಂದು ಪರ್ಫೆಕ್ಟ್ ಫ್ಯಾಮಿಲಿ. ಒಂದು ಮನುಷ್ಯ ತನ್ನ ಜೀವನದಲ್ಲಿ ಏನೆಲ್ಲ ಆಸೆ ಪಡ್ತಾನೋ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ಎಲ್ಲವೂ ಇತ್ತು. ರಾಕೇಶ್ ಅಗರ್ವಾಲ್ ಅವರಿಗೆ ಸ್ಟೀಲ್ ಬಿಸ್ನೆಸ್ ಇರುತ್ತೆ. ಅವರ ಪತ್ನಿ ರೇಣು ಅಗರ್ವಾಲ್ ಮನೆಯ ಇಡೀ ಕುಟುಂಬನ ಅಷ್ಟು ಅಚ್ಚುಕಟ್ಟಾಗಿ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು. ಇವರಿಗೆ ಇಬ್ರು ಮಕ್ಕಳು. ದೊಡ್ಡ ಮಗ ಶುಭಂ 26 ವರ್ಷ ವಯಸ್ಸು, ಅಪ್ಪನ್ ಜೊತೆ ಸ್ಟೀಲ್ ಬಿಸ್ನೆಸ್ನಲ್ಲಿ ಸಹಾಯ ಮಾಡ್ತಿರ್ತಾನೆ. ಇನ್ನು ಮುದ್ದಿನ ಮಗಳು ತಮನ್ನಾ 22 ವರ್ಷ ವಯಸ್ಸು. ಅವಳು ಹೈಯರ್ ಸ್ಟಡೀಸ್ಗೆ ಅಂತ ಬೇರೆ ಸ್ಟೇಟ್ನಲ್ಲಿ ಇರ್ತಾಳೆ. ರೇಣು ಮತ್ತೆ ರಾಕೇಶ್ ಅವರಿಗೆ 50 ವರ್ಷ ದಾಟಿತ್ತು. ಆದ್ರೂ ಅವರಿಬ್ಬರ ಮಧ್ಯೆ ಇದ್ದಂತಹ ಪ್ರೀತಿ, ಆ ಬಾಂಧವ್ಯ, ಅದೇ ಹೊಸತನ, ಅದೇ ಪ್ರೀತಿ ಹಾಗೆ ಇತ್ತು. ಆದ್ರೆ ಹೇಳ್ತಾರಲ್ಲ, ಜೀವನದ ಮುಂದಿನ ಕ್ಷಣದಲ್ಲಿ ಏನಾಗುತ್ತೆ, ಸಾವು ಯಾವ ರೂಪದಲ್ಲಿ ಯಾವ ರೀತಿ ಹೆಜ್ಜೆ ಸದ್ದು ಮಾಡದೆ ಬಂದು ಬಾಗಿಲನ್ನ ತಟ್ಟುತ್ತೆ ಅಂತ ಊಹಿಸಕ್ಕೂ ಆಗಲ್ಲ ಅಂತ. ಅದೇ ತರ ಸೆಪ್ಟೆಂಬರ್ 10, 2025 ಅದೇ ದಿನ ಸಾಯಂಕಾಲ ಸುಮಾರು 7 ಗಂಟೆ ರಾಕೇಶ್ ಅಗರ್ವಾಲ್ ಮಗ ಶುಭಂ ಜೊತೆ ಫತೇಹ್ ನಗರದಲ್ಲಿದ್ದ ತಮ್ಮ ಶಾಪ್ನಿಂದ ಮನೆಗೆ ವಾಪಸ್ ಬಂದ್ರು. ಡೋರ್ ಬೆಲ್ ಮಾಡ್ತಾರೆ, ಆದ್ರೆ ಯಾರು ಬಾಗ್ಲೆ ತೆಗೆಯಲ್ಲ. ರೇಣುಜಿ ಅವರಿಗೆ ಕಾಲ್ ಮಾಡ್ತಾರೆ, ಫೋನ್ ಪಿಕ್ ಮಾಡ್ಲಿಲ್ಲ. ಹೀಗೆ ಯಾವತ್ತೂ ಕೂಡ ಆಗೇ ಇರ್ಲಿಲ್ಲ. ರಾಕೇಶ್ ಅವರಿಗೆ ಟೆನ್ಷನ್ ಶುರುವಾಯ್ತು. ತಕ್ಷಣ ಅಪಾರ್ಟ್ಮೆಂಟ್ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ಗೆ ಕಾಲ್ ಮಾಡಿ ಚಿದಂಬರ್ ಗುರು ಅನ್ನೋ ಒಬ್ಬ ಪ್ಲಂಬರ್ನ ಕರೆಸ್ತಾರೆ. ಹೇಗಾದ್ರೂ ಮಾಡಿ ಬಾಲ್ಕನಿಯಿಂದ ಫ್ಲಾಟ್ ಒಳಗೆ ಹೋಗಿ ನೋಡು ಅಂತ ಕರೆಸ್ತಾರೆ. ಅದೃಷ್ಟವಶಾತ್ ಬಾಲ್ಕನಿಯ ಸ್ಲೈಡಿಂಗ್ ಡೋರ್ ಓಪನ್ ಆಗೇ ಇರುತ್ತೆ. ಆದ್ರೆ ರೂಮ್ ಒಳಗೆ ಪೂರ್ತಿ ಕತ್ಲು. ಆ ಪ್ಲಂಬರ್ ಹೆಂಗೋ ಒಳಗೋಗ್ ನೋಡ್ತಾನೆ, ಒಬ್ರು ಮಹಿಳೆ ನೆಲದ ಮೇಲೆ ಬಿದ್ದಿರ್ತಾರೆ. ಅವನಿಗನ್ಸುತ್ತೆ, ಅಯ್ಯೋ ಪ್ರಜ್ಞೆ ತಪ್ಪಿ ಬಿದ್ದಿರ್ಬೇಕು ಅಂತ. ತಕ್ಷಣ ಓಡ್ ಹೋಗಿ ಮೇನ್ ಡೋರನ್ನ ಓಪನ್ ಮಾಡ್ತಾನೆ.
ರಾಕೇಶ್ ಅಗರ್ವಾಲ್ ಮತ್ತು ಮಗ ಶುಭಂ ಓಡೋಡಿ ಒಳಗ್ ಬರ್ತಾರೆ. ರೂಮಿನ ಲೈಟ್ಸ್ ಆನ್ ಮಾಡಿದ್ರು. ಲೈಟ್ ಆನ್ ಮಾಡಿದ ತಕ್ಷಣ ಅವರ ಕಣ್ಮುಂದೆ ಕಂಡ ಆ ದೃಶ್ಯ ಇದೆಯಲ್ಲ, ಅದನ್ನ ನೋಡಿ ಅವರ ಇಡೀ ಶರೀರದ ರೋಮ ರೋಮ ನಡುಗಿ ಹೋಗುತ್ತೆ. ಡ್ರಾಯಿಂಗ್ ರೂಮಿನ ನೆಲದ ಮೇಲೆ ರೇಣುಜಿಯವರ ಡೆಡ್ ಬಾಡಿ ರಕ್ತದ ಮಡುವಿನಲ್ಲಿ ಬಿದ್ದಿತ್ತು. ಅಪ್ಪ ಮಗನ ಚೀರಾಟ ಕೇಳಿ ಅಕ್ಕಪಕ್ಕದ ಫ್ಲಾಟ್ನವರು, ಆ ಬಿಲ್ಡಿಂಗ್ನ ಬೇರೆ ಜನ ಎಲ್ರೂ ಕೂಡ ಓಡಿ ಬರ್ತಾರೆ. ಆ ದೃಶ್ಯ ಎಷ್ಟು ಭಯಾನಕವಾಗಿತ್ತು ಅಂದ್ರೆ ನೋಡಿದ ಪ್ರತಿಯೊಬ್ಬರ ಎದೆ ನಡುಗಿ ಹೋಗುತ್ತೆ. ನಗು ನಗುತ್ತಾ ಚೆನ್ನಾಗಿದ್ದ ಒಂದು ಕುಟುಂಬಕ್ಕೆ ಹೀಗಾಗುತ್ತೆ ಅಂತ ಯಾರ್ ತಾನೇ ಊಹಿಸೋಕ್ ಸಾಧ್ಯ ಹೇಳಿ? ಹೇಗೋ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡು ರಾಕೇಶ್ ಅವರು ಪೊಲೀಸರಿಗೆ ಇನ್ಫಾರ್ಮ್ ಅನ್ನು ಮಾಡ್ತಾರೆ. ಇದು ಸ್ವಾನ್ ಲೇಕ್ ಅನ್ನೋ ಒಂದು ಹೈಫೈ ಪಾಶ್ ಸೊಸೈಟಿ. ಎಸಿಪಿ ಆಫೀಸ್ನಿಂದ ಕೇವಲ 300 ಮೀಟರ್ ದೂರ. 10 ನಿಮಿಷದಲ್ಲಿ ಪೊಲೀಸ್ ಆಫೀಸರ್ಗಳು, ಡಾಗ್ ಸ್ಕ್ವಾಡ್ಗಳು, ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ಸ್ಗಳು ಎಲ್ಲರೂ ಆ ಜಾಗದಲ್ಲಿ ಹಾಜರಾಗ್ತಾರೆ. ಕ್ರೈಮ್ ಸೀನ್ ಅದು ತುಂಬಾನೇ ಭಯಾನಕವಾಗಿತ್ತು. ರೇಣುಜಿಯವರ ಕೈಕಾಲುಗಳನ್ನ ಹಗ್ಗದಿಂದ ಕಟ್ಟಿಹಾಕಿದ್ರು. ಮನೆಯಲ್ಲಿದ್ದ ಕಬೋರ್ಡ್ಗಳು, ಸಾಮಾನುಗಳೆಲ್ಲ ಚಲ್ಲಾಪಲ್ಲಿಯಾಗಿತ್ತು. ನೆಲದಿಂದ ಹಿಡಿದು ಸೋಫಾದವರೆಗೂ ಎಲ್ಲಾ ಕಡೆ ಬರೀ ರಕ್ತ ರಕ್ತ. ಅದರ ಪಕ್ಕದಲ್ಲೇ ರಕ್ತದಿಂದ ತೊಯ್ದು ಹೋದ ಒಂದು ಪ್ರೆಷರ್ ಕುಕ್ಕರ್ ಕೂಡ ಬಿದ್ದಿತ್ತು. ಶಾಕಿಂಗ್ ಅಂದ್ರೆ ಆ ಡೆಡ್ ಬಾಡಿಯ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿತ್ತು ಅಂದ್ರೆ ಯಾರೋ ಅದೆಷ್ಟೋ ದ್ವೇಷದಿಂದ ಅವರನ್ನ ನರಳಿ ನರಳಿ ಸಾಯಿಸಿರ್ಬೇಕು ಅನ್ನೋ ರೀತಿಯಾಗಿತ್ತು. ಫ್ಲಾಟಿನ ಹೊರಗೆ ಜನವೋ ಜನ. ಎಲ್ರ ಮನ್ಸಲ್ಲೂ ಒಂದೇ ಪ್ರಶ್ನೆ, ಯಾರು ಈ ಕೆಲಸವನ್ನ ಮಾಡಿದ್ದು? ಯಾರು ಇಷ್ಟು ಕ್ರೂರವಾಗಿ ಕೊಲೆ ಮಾಡಿದ್ದು? ಪ್ರಶ್ನೆ ಜೊತೆಗೆ ಒಂದು ಭಯ ಕೂಡ ಶುರುವಾಗಿತ್ತು. ಇಷ್ಟು ಹೈ ಸೆಕ್ಯೂರಿಟಿ ಇರೋ ಸೊಸೈಟಿಲಿ ಇಷ್ಟು ದೊಡ್ಡ ಅಪಾರ್ಟ್ಮೆಂಟಿನ ಮನೆಯೊಳಗೆ ಸೇಫ್ಟಿ ಇಲ್ಲ ಅಂದ್ರೆ ಇನ್ನೆಲ್ಲಿಯ ಸೇಫ್ಟಿ ಅಂತ. ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕು. ಯಾವ ಮನೆಯಲ್ಲಿ ರೇಣು ಅವರು ತನ್ನ ಗಂಡ ಮಕ್ಕಳ ಜೊತೆ ಅಷ್ಟು ಖುಷಿಯಾಗಿದ್ರೋ ಅದೇ ಮನೆ ಅವರ ಕೊನೆ ಉಸಿರಿನ ಸಾಕ್ಷಿ ಮಾತ್ರ ಆಗಿರ್ಲಿಲ್ಲ. ಆ ಕೃತ್ಯ ಎಸಗಿದ ವ್ಯಕ್ತಿ ಅವರಿಗೆ ಚೆನ್ನಾಗಿ ಪರಿಚಯ ಇದ್ದವನೇ. ಕ್ರೈಮ್ ಸೀನ್ ಅನ್ನ ನೋಡಿದ್ರೆ ಇದು ಕಳ್ಳತನ, ದರೋಡೆಗೋಸ್ಕರ ನಡೆದಂತಹ ಕೊಲೆ ತರ ಅನ್ನಿಸ್ತಾ ಇತ್ತು. ಆದ್ರೆ ಇಷ್ಟು ದೊಡ್ಡ ಅಪಾರ್ಟ್ಮೆಂಟ್ ಒಳಗೆ ಒಬ್ಬ ಅಪರಿಚಿತ ವ್ಯಕ್ತಿ ಹೇಗೆ ತಾನೇ ಬಂದು ಕೊಲೆ ಮಾಡಿ ಆರಾಮಾಗಿ ಹೋಗಕ್ ಸಾಧ್ಯ ಹೇಳಿ? ಪೊಲೀಸರು ತನಿಖೆಯನ್ನ ಶುರು ಮಾಡ್ತಾರೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಸ್ ಕೂಡ ಬರುತ್ತೆ. ರಿಪೋರ್ಟ್ ಪ್ರಕಾರ ರೇಣುಜಿಯವರ ದೇಹದ ಮೇಲೆ ಚಾಕು ಮತ್ತೆ ಕತ್ತರಿಯಿಂದ ಮಾಡಿದ 40ಕ್ಕೂ ಹೆಚ್ಚು ಗಾಯಗಳಾಗಿದ್ವು. ಅವರ ತಲೆಗೆ ಪ್ರೆಷರ್ ಕುಕ್ಕರ್ನಿಂದ ಎಷ್ಟೋ ಸಾರಿ ಹೊಡೆದು ಜಜ್ಜಲಾಗಿತ್ತು. ಕೊನೆಗೆ ಕತ್ತು ಕೊಯ್ದು ಸಾಯಿಸಲಾಗಿತ್ತು. ಸಾವಿನ ಸಮಯ ಸೆಪ್ಟೆಂಬರ್ 10 ಮಧ್ಯಾಹ್ನ 3ರಿಂದ 5 ಗಂಟೆಯ ಒಳಗೆ. ಅಂದ್ರೆ ರಾಕೇಶ್ ಅಗರ್ವಾಲ್ ಅವರು 5 ಗಂಟೆಗೆ ಮನೆಗೆ ಕಾಲ್ ಮಾಡಿದಾಗ ಆಗಲೇ Renu Agarwal ಅವರು ಪ್ರಾಣವನ್ನೇ ಬಿಟ್ಟಿದ್ರು. ಪೊಲೀಸರು ತಕ್ಷಣ ಅದೇ ಟೈಮಿನ ಸಿಸಿಟಿವಿ ಫೂಟೇಜ್ಗಳನ್ನ ಚೆಕ್ ಮಾಡೋಕೆ ಶುರು ಮಾಡ್ತಾರೆ. ಆವಾಗ ಸಾಯಂಕಾಲ 5:05 ಇಬ್ಬರು ವ್ಯಕ್ತಿಗಳು ಒಂದು ಟ್ರಾವೆಲ್ ಬ್ಯಾಗ್ ಇಟ್ಕೊಂಡು ರೇಣು ಅವರ ಫ್ಲಾಟ್ನಿಂದ ಹೊರಗೆ ಬರೋದು ಕಾಣಿಸುತ್ತೆ. ಅವರಿಬ್ರು ಫ್ಲಾಟ್ನಿಂದ ಹೊರಗೆ ಬರ್ತಾರೆ. ಲಿಫ್ಟ್ ಹತ್ತಿದ್ರು, ಬೇಸ್ಮೆಂಟ್ ಪಾರ್ಕಿಂಗ್ಗೆ ಹೋದ್ರು. ಬೇಸ್ಮೆಂಟ್ ಪಾರ್ಕಿಂಗ್ನ ಸಿಸಿಟಿವಿಯಲ್ಲಿ ಇಬ್ರು ಒಂದು ಸ್ಕೂಟಿಯಲ್ಲಿ ಹೊರಗೆ ಹೋಗೋದು ರೆಕಾರ್ಡ್ ಆಗಿತ್ತು. ಪೊಲೀಸರು ಈ ಫೂಟೇಜನ್ನ ರಾಕೇಶ್ ಅಗರ್ವಾಲ್ ಅವರಿಗೆ ತೋರಿಸ್ತಾರೆ. ಆ ವಿಡಿಯೋ ನೋಡಿದ ತಕ್ಷಣ ರಾಕೇಶ್ ಅವರಿಗೆ ಶಾಕ್ ಆಯ್ತು. ಅದರಲ್ಲಿರೋ ಒಬ್ಬರನ್ನ ಅವರು ಸ್ಪಷ್ಟವಾಗಿ ಗುರುತು ಹಿಡಿದ್ರು. ಅವನ ಹೆಸರು ಹರ್ಷ್. ಕೇವಲ 10 ದಿನಗಳ ಹಿಂದೆ ಇವನನ್ನ ಅಡಿಗೆಯವನು ಅಂತ ಕೆಲಸಕ್ಕೆ ಇಟ್ಕೊಂಡಿದ್ರು. ಅವನ ಜೊತೆಗಿದ್ದ ಇನ್ನೊಬ್ಬ ಅವನ ಹೆಸರು ರೋಷನ್. ಅವನು 14ನೇ ಮಹಡಿಯಲ್ಲಿರೋ ರಿಯಾ ಅಗರ್ವಾಲ್ ಅನ್ನೋರ ಮನೆಯಲ್ಲಿ 11 ತಿಂಗಳಿಂದ ಕೆಲಸವನ್ನ ಮಾಡ್ತಾ ಇದ್ದ. ರಿಯಾ ಅವರಿಗೆ ಅವನ ಮೇಲೆ ಸಿಕ್ಕಾಪಟ್ಟೆ ನಂಬಿಕೆ. ಎಷ್ಟರ ಮಟ್ಟಿಗೆ ಅಂದ್ರೆ ಮನೆ ಕೆಲಸಕ್ಕೆ ಸಾಮಾನು ತರಲಿಕ್ಕೆ ಅಂತ ತಮ್ಮ ಸ್ಕೂಟಿಯ ಕೀಯನ್ನೇ ಅವನಿಗೆ ಕೊಡ್ತಾ ಇದ್ರು. ಅದೇ ಸ್ಕೂಟಿ ತಗೊಂಡು ಅವರಿಬ್ಬರು ಎಸ್ಕೇಪ್ ಆಗಿದ್ರು. ಇಬ್ಬರು ಕೋಲ್ಕತ್ತಾದ ಒಂದೇ ಏಜೆನ್ಸಿಯಿಂದ ಬಂದವರು. ಇಬ್ರು ಜಾರ್ಖಂಡಿನ ರಾಂಚಿಯವರು. ಪೊಲೀಸರಿಗೆ ಗೊತ್ತಾಯ್ತು ಮನೆಯಿಂದ ಬೆಲೆ ಬಾಳೋ ವಸ್ತು, ಒಡವೆ, ದುಡ್ಡು ಕೂಡ ಮಿಸ್ಸಿಂಗ್ ಆಗಿದೆ ಅಂತ. ಆ ಬ್ಯಾಗ್ನಲ್ಲಿ ಅದೇ ಇರಬೇಕು ಅಂತ ಪೊಲೀಸರು ಊಹೆಯನ್ನ ಮಾಡ್ತಾರೆ. ತಕ್ಷಣ 5 ಪೊಲೀಸ್ ಟೀಮ್ಗಳು ರೆಡಿ ಆಗ್ತವೆ. Bus stand, railway station, highway ಹೀಗೆ ಎಲ್ಲಾ ಕಡೆ ಹುಡುಕಾಟ ಶುರುವಾಗುತ್ತೆ. 2 ಟೀಮ್ ತಕ್ಷಣ ರಾಂಚಿಗೆ ಹೊರಡುತ್ತೆ. ಆ ಸ್ಕೂಟಿಗೇನೋ ಮಾದಾಪುರದಲ್ಲಿ ಸಿಕ್ತು, ಆದ್ರೆ ಆರೋಪಿಗಳು ಸಿಗ್ಲಿಲ್ಲ. ಪೊಲೀಸರು ಅವರಿಬ್ಬರ ಫೋಟೋ, ಆ ಲಿಫ್ಟ್ ವಿಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಸರ್ಕ್ಯುಲೇಟ್ ಮಾಡಿದ್ರು. ಕೊನೆಗೂ ಪೊಲೀಸರ ಪ್ರಯತ್ನ ಫಲ ಕೊಡುತ್ತೆ. ಒಂದು ಕ್ಯಾಬ್ ಕಂಪನಿಯ ಓನರ್ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡ್ದ. ಸರ್, ಈ ಇಬ್ರು ಹುಡುಗರನ್ನ ನನ್ನ ಕ್ಯಾಬ್ ಡ್ರೈವರ್ ಗುರುತು ಹಿಡಿದಿದ್ದಾನೆ. ಸೆಪ್ಟೆಂಬರ್ 10ರ ರಾತ್ರಿ ಇವರಿಬ್ಬರನ್ನ ಸಿಕಂದರಾಬಾದ್ನಿಂದ ರಾಂಚಿಗೆ, ಅಂದ್ರೆ 1250 ಕಿಲೋಮೀಟರ್ ಅವನೇ ಡ್ರಾಪ್ ಮಾಡಿ ಬಂದಿದ್ದಾನೆ. 15,000 ರೂಪಾಯಿ ಅಡ್ವಾನ್ಸ್ ಕೂಡ ತಗೊಂಡಿದ್ದ ಅಂತ ಹೇಳ್ತಾನೆ. ಅಂದ್ರೆ ಈ ಕ್ರಿಮಿನಲ್ಗಳು ಮರ್ಡರ್ ಮಾಡಿ ಸಿಕಂದರಾಬಾದ್ನಿಂದ ರಾಂಚಿಗೆ ಕ್ಯಾಬ್ನಲ್ಲಿ ಹೋಗಿದ್ದಾರೆ. ಕ್ಯಾಬ್ ಡ್ರೈವರ್ನ mobile record, last drop location ಮತ್ತೆ ಪೇಮೆಂಟ್ ಕೂಡ UPIಯಿಂದ ಆಗಿರೋದ್ರಿಂದ ಪೊಲೀಸರಿಗೆ ಇವರನ್ನ ಹಿಡಿಯೋದು ಕಷ್ಟವೇನಾಗ್ಲಿಲ್ಲ. ಸೆಪ್ಟೆಂಬರ್ 12ರಂದು ಪೊಲೀಸರು ಇಬ್ಬರನ್ನೂ ಸಹ ರೋಷನ್ನ ಕಸಿನ್ ರಾಜು ವರ್ಮಾ ಅನ್ನೋರ ಮನೆಯಲ್ಲಿ ಅರೆಸ್ಟ್ ಮಾಡಿದ್ರು. ಅವರಿಗೆ ಆಶ್ರಯ ಕೊಟ್ಟಿದ್ದಕ್ಕೆ ರಾಜನು ಸಹ ಅರೆಸ್ಟ್ ಆದ. ಈಗ ಇವರಿಬ್ರು ಪೊಲೀಸರ ಮುಂದೆ ಹೇಳಿದ ನಿಜವಾದ ಕಥೆ ಇದೆಯಲ್ಲ, ಅದನ್ನ ಕೇಳಿದ್ರೆ ನಿಮ್ಮ ಮೈಯಲ್ಲಿರೋ ಒಂದೊಂದು ಕೂದಲು ನಿಂತ್ಕೊಳ್ಳುತ್ತೆ. ಕತೆ ಶುರುವಾಗಿದ್ದು ಹೀಗೆ. ರೇಣು ಅಗರ್ವಾಲ್ ಅವರಿಗೆ ಸ್ವಲ್ಪ ದಿನದ ಹಿಂದೆ ಸರ್ಜರಿ ಆಗಿತ್ತು. ಅಡಿಗೆ ಮಾಡಕ್ಕೆ ಒಬ್ಬ ಕುಕ್ ಬೇಕಾಗಿತ್ತು. 14ನೇ ಫ್ಲೋರ್ನಲ್ಲಿದ್ದ ರಿಯಾ ಅಗರ್ವಾಲ್ ಹತ್ರ ಕೇಳ್ತಾರೆ. ರಿಯಾ ಅವ್ರ ಮನೆಯಲ್ಲಿ 11 ತಿಂಗಳಿಂದ ರೋಷನ್ ಅನ್ನೋನು ಚೆನ್ನಾಗಿ ಕೆಲಸವನ್ನ ಮಾಡ್ತಾ ಇದ್ದ. ಅವನ ಮೇಲೆ ಅವರಿಗೆ ತುಂಬಾನೇ ನಂಬಿಕೆ ಇತ್ತು. ಅದನ್ ಕೇಳಿ ರೇಣು ಅವರು ರಿಯಾ ಹತ್ರ ಇದೇ ತರ ಒಬ್ಬ ಒಳ್ಳೆ ಕುಕ್ ಅರೇಂಜ್ ಮಾಡಿಸಿ ಅಂತ ರಿಕ್ವೆಸ್ಟ್ ಅನ್ನ ಮಾಡ್ತಾರೆ. ಹಾಗೆ ಎಂಟ್ರಿ ಕೊಟ್ಟಿದ್ದೆ ಈ ಹರ್ಷ್. ಇವನು ಕೂಡ ರೋಷನ್ ಬಂದಿದ್ದ ಏಜೆನ್ಸಿಯವನೇ. ಇಬ್ರು ಒಂದೇ ಊರ್ನವರು, ಅದೇ ರಾಂಚಿಯವರು. ಆಗಸ್ಟ್ 31ರಂದು ಹರ್ಷ್ ರೇಣು ಅವರ ಮನೆಯಲ್ಲಿ ಕುಕ್ ಆಗಿ ಕೆಲಸಕ್ಕೆ ಸೇರ್ತಾನೆ. ಈ ಹರ್ಷ್ ಜೀವನದಲ್ಲಿ ಇಷ್ಟು ಐಫೈ ಸೊಸೈಟಿಯನ್ನ ನೋಡೇ ಇರಲಿಲ್ಲ. ಈ ಐಷಾರಾಮಿ ಜೀವನ, ಈ ದುಡ್ಡು ಅವನ ಕಣ್ಣನ್ನ ಕುಕ್ಕಿತ್ತು. ಒಂದಿನ ರೂಮ್ ಕ್ಲೀನ್ ಮಾಡೋ ಟೈಮ್ನಲ್ಲಿ ಕಪಾಟಿನಲ್ಲಿದ್ದ ಲಾಕರ್, ದುಬಾರಿ ವಾಚ್ಗಳ ಸೆಟ್ ಅವನ ಕಣ್ಣಿಗೆ ಬಿತ್ತು. ಅಷ್ಟೇ, ಅವನ ತಲೆಯಲ್ಲಿ ಹುಳ ಹೋಗ್ತು. ಸೆಪ್ಟೆಂಬರ್ 8ರಂದು ಅವನು ರೋಷನ್ಗೆ ಸಿಕ್ತ. ಮಚ್ಚ, ಆ ಮನೇಲಿ ಲಾಕರ್ ಇದೆ, ಸಿಕ್ಕಾಪಟ್ಟೆ ದುಡ್ಡು ಒಡವೆಗಿರ್ಬೇಕು, ದೋಚೋಣ ಅಂತ ಪ್ಲಾನ್ ಮಾಡ್ದ. ಹರ್ಷ್ ಕೆಲಸಕ್ಕೆ ಸೇರಿ ಒಂದು ವಾರ ಆಗಿತ್ತಷ್ಟೇ, ಆದ್ರೆ ಅವನ ಬುದ್ಧಿ ಆಗಲೇ ಕೆಟ್ಟು ಬಿಟ್ಟಿತ್ತು. ಅವನು ಮನೆಯವರ ದಿನಚರಿಯನ್ನ ಪೂರ್ತಿ ಸ್ಟಡಿ ಮಾಡಿದ್ದ. ಗಂಡ ಮಗ ಇಬ್ರು ಬೆಳಿಗ್ಗೆ 10 ಗಂಟೆಗೆ ಹೋದ್ರೆ ವಾಪಸ್ ಬರೋದು ಸಾಯಂಕಾಲ 7 ಗಂಟೆಗೆ. ಇನ್ನು ಮಗಳು ಊರಲ್ಲೇ ಇಲ್ಲ. ಮಧ್ಯಾಹ್ನ ಮನೆ ಕೆಲಸದವಳು ಹೋದ್ಮೇಲೆ ಮನೆಯಲ್ಲಿರೋದು ರೇಣು ಅಗರ್ವಾಲ್ ಒಬ್ರೆ.
ಸೆಪ್ಟೆಂಬರ್ 10 ಆ ದಿನ ಬಂದೇ ಬಿಡ್ತು. ಪ್ಲಾನ್ ಪ್ರಕಾರ ಮಧ್ಯಾಹ್ನ ಮನೆ ಕೆಲಸದವಳು ಕೆಲಸ ಮುಗಿಸಿ ಹೋದ ತಕ್ಷಣ ಸುಮಾರು 4 ಗಂಟೆಗೆ ಈ ಹರ್ಷ್ ರೋಷನ್ಗೆ ಸದ್ದಿಲ್ಲದೆ ಕಾಲ್ ಮಾಡಿ ಫ್ಲಾಟ್ ಒಳಗೆ ಕರೆಸ್ಕೊಳ್ತಾನೆ. ರೇಣು ಅವರಿಗೆ ರೋಷನ್ ಒಳಗೆ ಬಂದಿದ್ದ ಸದ್ದೇ ಕೇಳಿಸ್ಲಿಲ್ಲ. ಸಮಯವನ್ನೇ ಕಾಯ್ತಾಗಿದ್ದ ಈ ಇಬ್ಬರೂ ರಾಕ್ಷಸರು ಇದ್ದಕ್ಕಿದ್ದಂತೆ ರೇಣು ಅವರ ತಲೆಗೆ ಪ್ರೆಷರ್ ಕುಕ್ಕರ್ನಿಂದ ಮೊದಲನೇ ಏಟನ್ನ ಕೊಟ್ಟೇ ಬಿಡ್ತಾರೆ. ಅವರು ಪ್ರಜ್ಞೆ ತಪ್ಪಿ ನೆಲಕ್ಕೆ ಬಿದ್ರು. ಇಬ್ರೂ ಸೇರಿ ಅವರ ಕೈಕಾಲುಗಳನ್ನ ಹಗ್ಗದಿಂದ ಕಟ್ಟಿದ್ರು. ಆಮೇಲೆ ಇಡೀ ಮನೆ ಹುಡುಕೋಕೆ ಶುರು ಮಾಡಿದ್ರು. ಸಿಕ್ಕಿದ್ದೆಲ್ಲವನ್ನ, ಅಂದ್ರೆ ದುಡ್ಡು, ಒಡವೆ, ಬೆಲೆ ಬಾಳೋ ವಸ್ತುಗಳು ಎಲ್ಲವನ್ನೂ ಸಹ ಆ ಟ್ರಾವೆಲ್ ಬ್ಯಾಗ್ಗೆ ತುಂಬಿಸ್ಕೊಳ್ತಾರೆ. ಆಗ ಅವರ ಕಣ್ಣಿಗೆ ಆ ಡಿಜಿಟಲ್ ಸೇಫ್ಟಿ ಲಾಕರ್ ಬೀಳುತ್ತೆ. ಪಾಸ್ವರ್ಡ್ ಇಲ್ಲದೆ ಓಪನ್ ಮಾಡೋಕ್ಕಾಗಲ್ಲ. ಹೇಗೋ ಮಾಡಿ ರೇಣು ಅವರಿಗೆ ಪ್ರಜ್ಞೆ ಬರೋ ಹಾಗೆ ಮಾಡ್ತಾರೆ. ಲಾಕರ್ ಪಾಸ್ವರ್ಡ್ ಅನ್ನ ಹೇಳು ಅಂತ ಕೇಳ್ತಾರೆ. ರೇಣು ಅವರಿಗೆ ನಂಬೋಕೆ ಆಗ್ತಾ ಇಲ್ಲ. ರೋಷನ್ನ 11 ತಿಂಗಳಿಂದ ನೋಡಿದ್ರು. ಇವನು ಹೀಗೆ ಮಾಡ್ತಾನಾ, ಬೇಡಪ್ಪ ನನ್ನನ್ನ ಬಿಟ್ಟು ಬಿಡಿ ಅಂತ ಅವರು ಗೋಗರಿತಾರೆ. ಕಾಲು ಹಿಡಿದು ಬೇಡ್ಕೊಳ್ತಾರೆ. ಆದ್ರೆ ಕೈಯಲ್ಲಿ ಚಾಕು ಕತ್ತರಿಯನ್ನ ಹಿಡಿದಿದ್ದ ಇವರಿಬ್ರು ಪಾಸ್ವರ್ಡ್ ಹೇಳಲಿಲ್ಲ ಅಂತ ಅವರ ದೇಹಕ್ಕೆ ಗಾಯ ಮಾಡೋಕೆ ಶುರು ಮಾಡಿದ್ರು. ರೇಣು ಅವರು ಪಾಸ್ವರ್ಡ್ ಅನ್ನ ಹೇಳ್ತಿರ್ಲಿಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತಾಗಿತ್ತು ಇವರಿಬ್ಬರ ಕಣ್ಣಲ್ಲಿ ರಕ್ತ ಹರಿತಾಗಿದೆ. ಹೇಗಾದ್ರೂ ಸ್ವಲ್ಪ ಟೈಮ್ ಪಾಸ್ ಮಾಡಿದ್ರೆ ಯಾರಾದ್ರೂ ಬಂದು ಕಾಪಾಡಬಹುದು, ಯಾರಾದ್ರೂ ತನ್ನ ಕೂಗು ಕೇಳಿಸ್ಕೋಬಹುದು ಅನ್ನೋ ಒಂದು ಸಣ್ಣ ಆಸೆ ಅವರಿಗಿರುತ್ತೆ. ಆದ್ರೆ ಈ ಅಪರಾಧಿಗಳ ಮನಸ್ಸಲ್ಲಿದ್ದ ಆಸೆಯ ರಾಕ್ಷಸ ತಾಳ್ಮೆಯನ್ನ ಕಳೆದುಕೊಂಡಿದ್ದ. ಇವಳು ಜಾಸ್ತಿ ಸದ್ದು ಮಾಡಿದ್ರೆ ಯಾರಾದ್ರೂ ಬಂದು ಬಿಡ್ತಾರೆ ಅನ್ನೋ ಭಯ ಶುರುವಾಗಿರುತ್ತೆ. ಕಳ್ಳತನ ಮಾಡಕ್ಕೆ ಬಂದವರು ಕೊಲೆ ಮಾಡಕ್ಕೆ ಒಂದು ಕ್ಷಣ ಕೂಡ ಹಿಂದೆ ಮುಂದೆ ನೋಡ್ಲಿಲ್ಲ. ಬಿಟ್ಬಿಡಿ ಅಂತ ಬೇಡ್ಕೊಳ್ತಾ ಇದ್ದ ರೇಣು ಅವರ ಕತ್ತನ್ನ ಕೊಯ್ದು ಪಾಸ್ವರ್ಡ್ ಹೇಳಲಿಲ್ಲ ಅನ್ನೋ ಸಿಟ್ಟಿಗೆ ಅವರ ತಲೆಗೆ ಪ್ರೆಷರ್ ಕುಕ್ಕರ್ನಿಂದ ಮತ್ತೆ ಮತ್ತೆ ಹೊಡೆದು ಮುಖವನ್ನ ಪೂರ್ತಿಯಾಗಿ ಜಜ್ಜಿ ಅಲ್ಲೇ ಕೊಂದು ಹಾಕಿದ್ರು. ರೇಣು ಅವರ ಪ್ರಾಣ ಹೋದ್ಮೇಲೆ ಅವರ ಮೈ ಮೇಲಿದ್ದ ಎಲ್ಲಾ ಒಡವೆಗಳನ್ನು ಕಿತ್ಕೊಂಡು ಇವರಿಬ್ರು ಆರಾಮಾಗಿ ಅದೇ ಫ್ಲಾಟಿನ ಬಾತ್ರೂಮ್ನಲ್ಲಿ ಸ್ನಾನವನ್ನು ಮಾಡಿದ್ರು. ಮೈಗೆ ಅಂಟಿದ್ದ ರಕ್ತವನ್ನ ತೊಳ್ಕೊಂಡ್ರು. ಹೊಸ ಬಟ್ಟೆಯನ್ನ ಹಾಕೊಂಡು ಪರ್ಫ್ಯೂಮ್ ಹಾಕೊಂಡು ಕದ್ದ ಮಾಲನ್ನೆಲ್ಲ ಬ್ಯಾಗಿಗೆ ತುಂಬಿದ್ರು. ಡೋರ್ ಲಾಕ್ ಮಾಡಿ ಅಪಾರ್ಟ್ಮೆಂಟ್ನಿಂದ ಹೊರಗ್ ಬಂದ್ರು. ಪೊಲೀಸರು ಇವರ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದಾಗ ನಿಜವಾದ ಸತ್ಯ ಹೊರಗ್ ಬಂತು. 20 ವರ್ಷದ ಹರ್ಷಿದನಲ್ಲ, ಅವನು ಒಬ್ಬ ಡ್ರಗ್ ಅಡಿಕ್ಟ್. ಸ್ವಲ್ಪ ದಿನದ ಹಿಂದೆ ಕೋಲ್ಕತ್ತಾದ ಒಂದು ರಿಹ್ಯಾಬ್ ಸೆಂಟರ್ನಲ್ಲೂ ಕೂಡ ಇದ್ದ. ಇನ್ನೊಬ್ಬ 22 ವರ್ಷದ ರೋಷನ್ 11 ತಿಂಗಳಿಂದ ನಂಬಿಕೆಯಿಂದ ಕೆಲಸ ಮಾಡ್ತಿದ್ನಲ್ಲ, ಅವನ ಮೇಲೆ ಆಲ್ರೆಡಿ ರಾಂಚಿಯಲ್ಲಿ 3 ಕೇಸ್ ರಿಜಿಸ್ಟರ್ ಆಗಿತ್ತು. 2 ಕಳ್ಳತನ, ಒಂದು 2023ರಲ್ಲಿ ನಡೆದ ಅಟೆಂಪ್ಟ್ ಟು ಮರ್ಡರ್ ಕೇಸ್. ಅಪ್ಪ, ಇಂಥ ಕ್ರಿಮಿನಲ್ ಹಿಸ್ಟರಿ ಇರೋ ವ್ಯಕ್ತಿಗಳನ್ನ ಈ ಹೈರಿಂಗ್ ಏಜೆನ್ಸಿಗಳು ಸರಿಯಾದ ಪ್ರೊಫೈಲಿಂಗ್ ಮಾಡದೆ, ಬ್ಯಾಕ್ಗ್ರೌಂಡ್ ಚೆಕ್ ಕೂಡ ಮಾಡದೆ, PoliceVerification ಮಾಡಿಸದೆ ಹೇಗೆ ತಾನೇ ಒಂದು ಕುಟುಂಬದ ಒಳಗೆ ಕೆಲಸಕ್ಕೆ ಕಳಿಸ್ತಾರೆ ಹೇಳಿ? ಇದು ಆ ಏಜೆನ್ಸಿಗಳ ದೊಡ್ಡ ತಪ್ಪು. ನಾವು ಏಜೆನ್ಸಿಯಿಂದ ತಗೊಂಡಿದೀವಿ ಅಂತ ತಕ್ಷಣ ಓ ಇವನು ಸೇಫ್, ಇವನು ನಂಬಿಕೆಗೆ ಅರ್ಹ ಅಂತ ಒಂದು ಸುಳ್ಳು ಭರವಸೆಗೆ ಬಂದ್ಬಿಡ್ತೀವಿ. ಇಲ್ಲಿ ಮನೆ ಯಜಮಾನಿ ಒಬ್ಬರೇ ಇರೋದ್ರಿಂದ ಅವರನ್ನ ಈಸಿ ಟಾರ್ಗೆಟ್ ಅಂತ ಈ ಕ್ರಿಮಿನಲ್ಗಳು ಅಂದ್ಕೊಂಡ್ರು. ಹಾಗಾದ್ರೆ ನಮ್ಮ ನಿಮ್ಮ ಮನೆಯಲ್ಲಿರೋ ಮಹಿಳೆಯರ ಸುರಕ್ಷತೆ ಅತಿದೊಡ್ಡ ಅಪಾಯದಲ್ಲಿದೆ. ಅದಕ್ಕೆ ದಯವಿಟ್ಟು ನಾವು ಯಾರನ್ನೇ ಕೆಲಸಕ್ಕೆ ಇಟ್ಕೋವಾಗ ಬರೀ ಏಜೆನ್ಸಿ ಮೇಲೆ ನಂಬಿಕೆಯನ್ನ ಇಡಬೇಡಿ. ನೀವೇ ಪರ್ಸನಲ್ ಆಗಿ ಕ್ರಾಸ್ ಚೆಕ್ ಮಾಡಿ, PoliceVerification ಖಂಡಿತವಾಗಿಯೂ ಮಾಡಿಸಿ, ಮನೆಯಲ್ಲಿ ಸಿಸಿಟಿವಿ ಇನ್ಸ್ಟಾಲ್ ಮಾಡಿ. ನಿಮ್ಮ ಬೆಲೆ ಬಾಳೋ ವಸ್ತುಗಳನ್ನ ಎಲ್ಲರ ಮುಂದೆ ಅನಾವಶ್ಯಕವಾಗಿ ಪ್ರದರ್ಶನ ಮಾಡೋದು ಬೇಡ. ನೋಡಿ, ನಾನು ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ ನಮ್ಮ ಮನೆಗಳಲ್ಲಿ ಕೆಲಸ ಮಾಡೋ ಎಲ್ಲಾ ಡ್ರೈವರ್ಗಳು, ಅಡಿಗೆಯವರು, ಕೆಲಸದವರು ಎಲ್ರೂ ಕೆಟ್ಟವರು ಅಂತ ಅಲ್ಲ. ಲಕ್ಷಾಂತರ ಜನ ಪ್ರಾಮಾಣಿಕವಾಗಿ ಬೆವರು ಸುರಿಸಿ ತಮ್ಮ ಕುಟುಂಬನ ಸಾಕಲಿಕ್ಕೆ ಅಂತ ಬೇರೆ ಮನೆಗಳಲ್ಲಿ ಒಳ್ಳೆತನದಿಂದ ಕೆಲಸ ಮಾಡ್ತಿರ್ತಾರೆ. ಈ ಸ್ಟೋರಿ ಆ ಪ್ರಾಮಾಣಿಕರ ಬಗ್ಗೆ ಅಲ್ಲ. ಈ ಸ್ಟೋರಿ ಸಿಸ್ಟಮ್ನಲ್ಲಿರೋ ಸಣ್ಣ ಪುಟ್ಟ ತಪ್ಪುಗಳನ್ನ, ಆ ಲೋಪದೋಷಗಳನ್ನ ಬಳಸ್ಕೊಂಡು ನಮ್ಮ ಮನೆಯ ನಾಲ್ಕು ಗೋಡೆಗಳ ಒಳಗೆ ಎಂಟ್ರಿ ಕೊಡೋ ಇಂಥ ಕ್ರಿಮಿನಲ್ ಹಿಸ್ಟ್ರಿ ಇರೋ ವ್ಯಕ್ತಿಗಳ ಬಗ್ಗೆ. ನಿಮ್ಮಲ್ಲಿ ಕೆಲವರು ಹೇಳಬಹುದು, ಬರೀ ಕೆಲಸದವರೇ ಯಾಕೆ, ಕೆಲವೊಮ್ಮೆ ನಾವು ವರ್ಷಗಳಿಂದ ನಂಬಿರೋ ನಮ್ಮ ಸ್ವಂತದವರೇ ಅಪರಾಧ ಮಾಡ್ತಾರೆ, ಹೀಗಿರುವಾಗ ಯಾರನ್ನ ನಂಬೋದು, ಹೇಗೆ ನಂಬೋದು ಅಂತ. ನಿಮ್ಮ ಮಾತೇನೋ ನಿಜ. ಇವತ್ತಿನ ಕಾಲದಲ್ಲಿ ನಂಬಿಕೆಯ ಬೇರುಗಳು ದುರ್ಬಲ ಆಗಿವೆ. ಆದ್ರೆ ನಂಬಿಕೆಯಿಲ್ಲದೆ ಒಂದು ಕುಟುಂಬ, ಒಂದು ಸಮಾಜ ನಡೆಯೋಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಂಬಿ, ಆದ್ರೆ ಕುರುಡ ನಂಬಿಕೆ ಬೇಡ. ವಿಶ್ವಾಸ ಇಡಿ, ಆದ್ರೆ ವಿಶ್ವಾಸದ ಜೊತೆ ಜಾಗೃತಿಯೂ ಇರಲಿ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.